ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುತೇಕರಿಗೆ ಒಂದಷ್ಟು ಅನುಮಾನಗಳಿದೆ. ಎಸ್ ಐ ಟಿ ತನಿಖೆ ಹೆಂಗ್ ಸಾಗ್ತಾ ಇದೆ, ಏನ್ ನಡೀತಾ ಇದೆ ಪ್ರಕರಣದಲ್ಲಿ, ಕಂಪ್ಲೀಟ್ ಆಗಿ ತನಿಖೆಯ ಮುಕ್ತಾಯ ಆಗೋಯ್ತಾ? ಯಾಕಂದ್ರೆ ಒಂದು ಮಧ್ಯಂತರ ವರದಿ ಕೂಡ ಸಲ್ಲಿಕೆ ಮಾಡಿದ್ದಾರೆ, ಇದು ಷಡ್ಯಂತ್ರ ಅನ್ನೋದು ಪ್ರೂವ್ ಆಗೋಯ್ತಾ? ಇಂಥ ಹತ್ತು ಹಲವು ಅನುಮಾನಗಳು ಬಹುತೇಕರಿಗೆ ಇದೆ. ಬಟ್ ನಿಮ್ಮ ಅನುಮಾನವನ್ನ ಪರಿಹರಿಸೋ ನಿಟ್ಟಿನಲ್ಲಿ Newsbit live ಈ ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಅಸಹಜ ಸಾವು ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಒಂದಲ್ಲ ಒಂದು ವಿಡಿಯೋ ಮೂಲಕ ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ನಾವು ಮಾಡಿದ್ದೀವಿ. ಅದರ ಜೊತೆಗೆ ಈಗ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಬಹುತೇಕರು ಎಸ್ ಐ ಟಿ ತನಿಖೆ ಹೇಗ್ ಸಾಗ್ತಾ ಇದೆ, ಏನ್ ನಡೀತಾ ಇದೆ, ತನಿಖೆ ಮುಕ್ತಾಯ ಆಯ್ತಾ ಅನ್ನುವಂತಹ ಪ್ರಶ್ನೆಗೆ ಈಗ ಬೇರೆ ರೀತಿಯ ತಿರುವನ್ನ ಈ ಪ್ರಕರಣ ಪಡೆದುಕೊಳ್ತಾ ಇದೆ. ಹೊಸ ರೀತಿಯ ತನಿಖೆಗೆ ಧರ್ಮಸ್ಥಳ ಪ್ರಕರಣ ನಾಂದಿ ಹಾಡ್ತಾ ಇದೆ. ಹಾಗಾದ್ರೆ ಯಾವುದು ಹೊಸ ರೀತಿಯ ತನಿಖೆ, ಏನೆಲ್ಲ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ಲ ಗೊತ್ತಿರುವಂತಹ ವಿಚಾರ, ಇದು ಷಡ್ಯಂತ್ರ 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 ಅಂತ ಬಿಂಬಿಸುವ ಪ್ರಯತ್ನಗಳು ಸತತವಾಗಿ ಆಗ್ತಾ ಇದೆ. ಇದರ ಮಧ್ಯದಲ್ಲೇ ಈ ಷಡ್ಯಂತ್ರ ಅನ್ನುವ ಆರೋಪ ಹೊತ್ತಿರೋರು ಕೆಲವರು ಕೋರ್ಟ್ ಮೊರೆ ಹೋಗಿದ್ರು, ದಯವಿಟ್ಟು ಈ ಕೇಸನ್ನ ರದ್ದು ಮಾಡ್ಬಿಡಿ, ಇದರಿಂದ ನಮಗೆ ಸಖತ್ ಕಿರಿಕಿರಿ ಆಗ್ತಾ ಇದೆ ಅಂತ. ಬಟ್ ಕೋರ್ಟೆ ಒಂದು ನಿರ್ದೇಶನ ಕೊಟ್ಟಿದೆ, ದೂರುದಾರರಿಗೆ ಸಮಸ್ಯೆ ಮಾಡದೇ ಇರೋ ರೀತಿಯಲ್ಲಿ ಪ್ರಕರಣದ ತನಿಖೆ ಆಗಬೇಕು, ಸತ್ಯಾಸತ್ಯತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ಅಂತ. ಅದಾದ ಬಳಿಕನೇ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದೆ ಸಾಗ್ತಾ ಇದೆ. ಬಹುತೇಕರಿಗೆ ಎಸ್ ಐ ಟಿ ತನಿಖೆ ಆರಂಭಿಕ ಹಂತವಾಗಿ ನಡೆದಾಗ ಎಷ್ಟು ಕ್ಯೂರಿಯಾಸಿಟಿ ಇತ್ತು, ಎಷ್ಟು ಕುತೂಹಲ, ಆತಂಕ, ಜೊತೆಗೆ ಆತುರತೆ ಕಾತುರತೆ ಇತ್ತು, ಏನಾಗುತ್ತೆ ಈ ಪ್ರಕರಣದಲ್ಲಿ ಅಂತ. ಬಟ್ ಈಗ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆದಂಗೆ ಕಾಣಿಸುತ್ತೆ. ಅದೆಲ್ಲದಕ್ಕೂ ಕೂಡ ಬೇರೆ ಬೇರೆ ಕಾರಣಗಳು ಇರಬಹುದು. ಕಾರಣ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅನ್ನೋದು ಒಂದು ವಿಚಾರ ಇರಬಹುದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಬಂಧನ ಹೊರತುಪಡಿಸಿ ಇನ್ನೇನೂ ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗಿಲ್ಲ ಅನ್ನುವಂತಹ ವಿಚಾರ ಇರಬಹುದು. ಆತ ಹೇಳಿರೋ ಪ್ರಕಾರ ನೂರಾರು ಅಸ್ಥಿ ಪಂಜರಗಳು ಸಿಗ್ಲೇ ಇಲ್ಲ ಅನ್ನೋ ಕಾರಣಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಕಾತುರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಡಿಮೆ ಆಗಿರಬಹುದು. ಆದ್ರೆ ನಿಮ್ಗೆಲ್ಲ ನೆನಪಿರ್ಲಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಸ್ಟಿಲ್ ಮುಂದುವರಿತಾ ಇದೆ, ಬೇರೆ ಬೇರೆ ಆಯಾಮದಲ್ಲಿ ಸಾಗ್ತಾ ಇದೆ ಅಂತ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನು ಆಲ್ರೆಡಿ ಎಸ್ ಐ ಟಿ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. ಬಟ್ ಅದು ಕಂಪ್ಲೀಟ್ ತನಿಖೆ ಮುಕ್ತಾಯ ಆಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರಲ್ಲ, ಮಧ್ಯಂತರ ವರದಿ ಅನ್ನೋ ರೀತಿಯಲ್ಲಿ ಈ ನಾಲ್ಕು ಸಾವಿರ ಪುಟಗಳ ಒಂದು ವರದಿಯನ್ನ ಕೂಡ ಸಬ್ಮಿಟ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಈಗ ಮುಂದುವರೆದು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಆಯಾಮ, ಹೊಸ ರೀತಿಯ ತನಿಖೆಯನ್ನ ಮುಂದುವರಿಸಬೇಕು ಅಂತ ಡಿಸೈಡ್ ಮಾಡಿದ್ದಾರಂತೆ. ಈಗ ನಿಮ್ಗೊಂದು ಕುತೂಹಲ ಬರಬಹುದು, ಹಾಗಾದ್ರೆ ಏನದು ಹೊಸ ರೀತಿಯ ತನಿಖೆ, ಏನಾಗಬಹುದು ಈ ಪ್ರಕರಣದಲ್ಲಿ ಅನ್ನೋದು ಬಹುತೇಕರ ಕುತೂಹಲ.
ಈಗ ಬಹುತೇಕರಿಗೆ ಒಂದು ಕುತೂಹಲ ಬರಬಹುದು, ಅದು ಯಾವ ರೀತಿ ಹೊಸ ರೀತಿಯ ತನಿಖೆ ಅಂತಿದ್ದಾರೆ, ಏನ್ ಆಯಾಮದಲ್ಲಿ ಆಗಬಹುದು, ಈ ಹೊಸ ರೀತಿಯ ತನಿಖೆ ಎಷ್ಟರ ಮಟ್ಟಿಗೆ ಸಹಕಾರಿ ಆಗಬಹುದು ತನಿಖೆಗೆ, ಅದನ್ನ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಇಲ್ಲಿ ಹೊಸ ರೀತಿಯ ತನಿಖೆ ಅಂತ ಹೇಳ್ತಾ ಇದ್ದೀವಿ, ಅದು ಐಸೋಟೋಪ್ ಅನಾಲಿಸಿಸ್ ಅನ್ನೋ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ಎಸ್ ಐ ಟಿ ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರಂತೆ. ಅರೆ, ಇದೇನಿದು ಐಸೋಟೋಪ್ ಅನಾಲಿಸಿಸ್ ಅಂದ್ರೆ ಏನು? ಈ ತನಿಖೆ ಎಷ್ಟು ಮಟ್ಟಿಗೆ ಸಹಕಾರಿ ಆಗಬಹುದು ಕೇಳೋದಕ್ಕೆ ಸಿಕ್ಕಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇದನ್ನ ಪ್ರೂವ್ ಮಾಡೋದಕ್ಕೆ ಈ ಕುತೂಹಲ ಖಂಡಿತವಾಗ್ಲೂ ನಿಮ್ಗಿರುತ್ತೆ, ಅದನ್ನ ವಿವರಿಸ್ತೀನಿ. ಸೊ ಈ ರೀತಿಯ ಅಂದ್ರೆ ಐಸೋಟೋಪ್ ಅನಾಲಿಸಿಸ್ ಅಂತ ಹೇಳ್ತಾ ಇದ್ದೀವಲ್ಲ, ಇದು ಪರ್ಟಿಕ್ಯುಲರ್ ಆಗಿ ಒಂದು ಮನುಷ್ಯನ ಹಲ್ಲಿನ ಭಾಗ, ಈಗೇನು ಆ ಚಿನ್ನಯ್ಯ ತೋರಿಸಿರುವ ಜಾಗಗಳೆಲ್ಲ ಅಗದಾಗ ಆ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಒಂದಷ್ಟು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳಿದ್ವಿ. ಬಟ್ ಮಾನವನ ಕಂಪ್ಲೀಟ್ ದೇಹ ಸಿಗದೆ ಹೋದ್ರೂ ಕೂಡ ಕೆಲವೊಂದಷ್ಟು ಮೂಳೆಗಳಲ್ಲಿ ಪತ್ತೆ ಆಯಿತು ಅಂತ, ಅದರಲ್ಲಿ ಹಲ್ಲಿನ ಭಾಗ ಕೂಡ ಪತ್ತೆಯಾಗಿದೆ ಅಂತ. ಈ ಹಲ್ಲಿನ ಸೆಟ್ ಮೇಲೇನೆ ತನಿಖೆ ಆಗೋದು ಇದು. ಆ ಐಸೋಟೋಪ್ ಅನಾಲಿಸಿಸ್ ಅಂದ್ರೆ ಅದ್ರ ಮೇಲೇನೆ ಡಿಪೆಂಡ್ ಆಗಿ ತನಿಖೆ ಮುಂದೆ ಹೋಗೋದು. ಹಂಗಾದ್ರೆ ಹೆಂಗಿರುತ್ತೆ ಈ ಪ್ರಕ್ರಿಯೆ, ಅದನ್ನ ಈಗ ನಾವು ಗಮನಿಸ್ತಾ ಹೋಗೋಣ. ಯಾವ ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ವ್ಯಕ್ತಿ ಅನ್ನೋದನ್ನ ಇದನ್ನ ಫೈಂಡ್ ಔಟ್ ಮಾಡಬಹುದಂತೆ ನೋಡಿ. ಜಸ್ಟ್ ಹಲ್ಲಿನ ಭಾಗ ಇಟ್ಕೊಂಡು ಈ ಅಸ್ಥಿ ಪಂಜರದ ಮನುಷ್ಯ ಯಾವ ಭೌಗೋಳಿಕ ಪ್ರದೇಶಕ್ಕೆ ಸೇರಿರ್ತಾನೆ ಅಥವಾ ಇದು ಧರ್ಮಸ್ಥಳ ಮೂಲದ ವ್ಯಕ್ತಿನ, ಇದರಿಂದ ಪತ್ತೆ ಹಚ್ಚಬಹುದಂತೆ. ಹಂಗಾಗಿ ಈ ಆಯಾಮವನ್ನ ಈ ತನಿಖೆಯಲ್ಲಿ ಅಳವಡಿಸೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಕಾರಣ, ಬಂಗ್ಲಗುಡ್ಡ ಪ್ರದೇಶದಲ್ಲಿ ಸಿಕ್ಕಿರುವ ಹಲ್ಲಿನ ಸೆಟ್, ಆ ಹಲ್ಲಿನ ಸೆಟ್ ಅನ್ನ ಇಟ್ಕೊಂಡು ಈ ವ್ಯಕ್ತಿ ಯಾರದ್ದು, ಯಾವ ಭಾಗಕ್ಕೆ ಸೇರಿದವನು ಅದನ್ನ ಫೈಂಡ್ ಔಟ್ ಮಾಡಬಹುದು ಅಂತ. ಅದ್ರ ಜೊತೆಗೆ ಆ ಮೃತಪಟ್ಟ ವ್ಯಕ್ತಿಯ ವಯಸ್ಸನ್ನ ಕೂಡ ತಿಳ್ಕೊಳ್ಬಹುದಂತೆ. ಜಸ್ಟ್ ಈ ಐಸೋಟೋಪ್ ಅನಾಲಿಸಿಸ್ ಅನ್ನ ಮಾಡೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಎಷ್ಟು ಆಸುಪಾಸಿನ ವಯಸ್ಸಿನ ವ್ಯಕ್ತಿ ಮೃತಪಟ್ಟಿರಬಹುದು ಅದನ್ನ ಕೂಡ ಫೈಂಡ್ ಔಟ್ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳಿಗೆ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಐಸೋಟೋಪ್ ತನಿಖೆನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅಂತ. ಅದ್ರ ಜೊತೆಗೆ ಆತನ ಆಹಾರ ಪದ್ಧತಿಯನ್ನ ಕೂಡ ಫೈಂಡ್ ಔಟ್ ಮಾಡಬಹುದಂತೆ ಜಸ್ಟ್ ಹಲ್ಲಿನ ವಿಚಾರಗಳನ್ನ ಇಟ್ಕೊಂಡು. ಇದೇ ಹಲ್ಲಿನ ಸಹಾಯ ಇಟ್ಕೊಂಡು ಆಹಾರ ಪದ್ಧತಿಯನ್ನ ಕೂಡ ಪತ್ತೆ ಮಾಡಬಹುದಂತೆ. ಆತ ಸಸ್ಯಾಹಾರಿನ, ಮಾಂಸಾಹಾರಿನ, ಯಾವ ಭಾಗದ ಆಹಾರ ಪದ್ಧತಿಯನ್ನ ಆತ ಸೇವನೆ ಮಾಡ್ತಿದ್ದ, ಇದನ್ನ ಕೂಡ ಫೈಂಡ್ ಔಟ್ ಮಾಡಬಹುದು ಅನ್ನೋ ಕಾರಣಕ್ಕೆ ಇದರ ಮೊರೆ ಹೋಗ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಅಂತ. ಇದರ ಜೊತೆಗೆ ಆ ಮೃತಪಟ್ಟ ವ್ಯಕ್ತಿಯ ಜೀವಿತಾವಧಿಯಲ್ಲಿ ಆಗಿರುವ ಹಲವು ವಿಚಾರಗಳನ್ನ ಕೂಡ ಐಸೋಟೋಪ್ ವಿಧಾನದಿಂದ ಪತ್ತೆ ಹಚ್ಚಬಹುದು ಅನ್ನೋ ಕಾರಣಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಈ ಹೊಸ ವಿಧಾನವನ್ನ ಇಲ್ಲಿ ಅಳವಡಿಸೋದಕ್ಕೆ ಮುಂದಾಗ್ತಿದ್ದಾರಂತೆ. ಬಹುತೇಕರಿಗೊಂದು ಪ್ರಶ್ನೆ ಇತ್ತು, ಹತ್ತು ಹದಿನೈದು ವರ್ಷ ಎಲ್ಲ ಕಳೆದ ಮೇಲೆ ಅಲ್ಲಿ ಅಸ್ಥಿ ಪಂಜರ ಸಿಕ್ಕರೂ ಕೂಡ ಹ್ಮ್ ಆತ ನಿಜವಾಗ್ಲೂ ಅಸಹಜ ಸಾವ ಅಥವಾ ಯಾರಾದ್ರೂ ಕೊಲೆ ಮಾಡಿರಬಹುದಾ, ಅತ್ಯಾಚಾರ ಆಗಿತ್ತಾ, ಇದನ್ನೆಲ್ಲ ಫೈಂಡ್ ಔಟ್ ಮಾಡೋದಕ್ಕೆ ಸಾಧ್ಯನಾ ಅನ್ನೋದು ಬಹುತೇಕರ ಪ್ರಶ್ನೆ ಇತ್ತು. ಬಟ್ ಈಗ ಟೆಕ್ನಾಲಜಿ ಮುಂದುವರೆದಂಗೆಲ್ಲ ಬೇರೆ ಬೇರೆ ರೀತಿಯ ಒಂದಷ್ಟು ತಂತ್ರಜ್ಞಾನಗಳನ್ನು ಬಳಸೋ ಮೂಲಕ ಒಂದಷ್ಟು ಪತ್ತೆ ಹಚ್ಚಬಹುದು ಅಂಶಗಳನ್ನ ಅನ್ನುವಂಥ ವಿಚಾರಗಳು ಬೆಳಕಿಗೆ ಬರ್ತಾ ಇತ್ತು.
ಮೋಸ್ಟ್ಲಿ ಅದರಲ್ಲಿ ಐಸೋಟೋಪ್ ವಿಧಾನ ಕೂಡ ಒಂದು ಅಂತ. ಈಗ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಸಿಕ್ಕಿರುವ ಒಂದು ಹಲ್ಲಿನ ಸೆಟ್ ಇಟ್ಕೊಂಡು ಆತ ಯಾವ ವ್ಯಕ್ತಿ, ಹೇಗ್ ಮೃತಪಟ್ಟ, ಆತನ ಆಹಾರ ಪದ್ಧತಿ ಹೇಗಿರ್ತಿತ್ತು, ಯಾವ ಭಾಗಕ್ಕೆ ಸೇರಿದವನು, ಆತನ ಜೀವಿತಾವಧಿಯಲ್ಲಿ ಏನೆಲ್ಲ ಆಗಿರಬಹುದು ಅನ್ನೋದನ್ನ ಜಸ್ಟ್ ಒಂದು ಹಲ್ಲಿನಿಂದ ಪತ್ತೆ ಹಚ್ಚಬಹುದು ಅನ್ನೋ ಕಾರಣಕ್ಕೆ ಈ ವಿಧಾನವನ್ನ ಅಳವಡಿಸೋದಕ್ಕೆ ಮುಂದಾಗ್ತಿದ್ದಾರೆ ಅಂತ. ಬಟ್ ಎನಿವೆ, ನಮ್ಮ ನಿಮ್ಮ ಆ, ಆಗ್ರಹ ಏನಾಗಿತ್ತು ಅಂದ್ರೆ, ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಅಸಹಜ ಸಾವಿನ ಕೇಸ್ಗೆ ಸಂಬಂಧಪಟ್ಟಂತೆ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು. ಜಸ್ಟ್ ಷಡ್ಯಂತ್ರ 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 ಅನ್ನೋ ರೀತಿಯಲ್ಲೇ ಆ ಆಯಾಮದಲ್ಲಿ ತನಿಖೆ ಯಾಕಾಗಬೇಕು? ಎಲ್ಲ ಆಯಾಮಗಳಲ್ಲಿ ತನಿಖೆ ಆಗಿ ಸತ್ಯಾಸತ್ಯತೆ ಬೆಳಕಿಗೆ ಬರಲಿ ಅನ್ನೋದಷ್ಟೇ ನಮ್ಮ ಆಗ್ರಹ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.